ನಮ್ಮ success sutra ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮನೆಯಲ್ಲಿಯೇ ಕುಳಿತು ಹಣ ಗಳಿಸುವುದು ಹೇಗೆ? ಮಾರ್ಗಗಳು ಇಲ್ಲಿವೆ. ಒಂದು. Freelancing freelancing graphic design, content writing, digital marketing ಅಥವಾ ಪ್ರೋಗ್ರಾಮಿಂಗ್ ಹಾಸು ಹೊಕ್ಕುಗಳಂತಹ ಕೆಲಸಗಳನ್ನು ಫ್ರೀಲಾನ್ಸ್ ಪ್ಲಾಟ್ಫಾರ್ಮ್ಗಳಲ್ಲಿ ಪಡೆಯಬಹುದು. ಉದಾಹರಣೆ ಅಪ್ವರ್ಕ್, ಫೈವರ್, ಟಾಪ್ಟೆಲ್. ಎರಡು. Blogging, vlogging blogging, vlogging ನಿಮ್ಮ ರುಚಿಗೆ ತಕ್ಕಂತೆ ಬ್ಲಾಗ್ ಅಥವಾ ಯೂಟ್ಯೂಬ್ ಚಾನೆಲ್ ಆರಂಭಿಸಿ. ಉತ್ತಮ ದೃಶ್ಯವೀಕ್ಷಣೆ ಬರುತ್ತಿದ್ದಂತೆ ಆಡ್ ರೆವಿನ್ಯೂ ಅಥವಾ ಸ್ಪಾನ್ಸರ್ಶಿಪ್ನಿಂದ ಹಣವನ್ನು ಸಂಪಾದಿಸಬಹುದು. ಮೂರು. Online tuition classes online tutoring ನಿಮಗೆ ಯಾವ ವಿಷಯದಲ್ಲಿ ಪರಿಣಿತಿ ಇದೆ ಅಂದರೆ ಆ ವಿಷಯದಲ್ಲಿ ಆನ್ಲೈನ್ ಟ್ಯೂಷನ್ ಕೊಡಬಹುದು. ಪ್ಲಾಟ್ಫಾರ್ಮ್ಗಳು ಬೈಜೂಸ್, ವೇದಾಂತು. ನಾಲ್ಕು. ಡ್ರಾಪ್ಶಿಪ್ಪಿಂಗ್ ಡ್ರಾಪ್ಶಿಪ್ಪಿಂಗ್ ಇ ಕಾಮರ್ಸ್ ವ್ಯವಹಾರ ಪ್ರಾರಂಭಿಸಿ, ಪ್ರಾಡಕ್ಟ್ ಅನ್ನು ತಯಾರಕರಿಂದ ನೇರವಾಗಿ ಗ್ರಾಹಕರಿಗೆ ಡೆಲಿವರಿ ಮಾಡಲು ಸಹಾಯ ಮಾಡಬಹುದು. ಐದು. ಆನ್ಲೈನ್ ಸರ್ವೇಗಳು ಆನ್ಲೈನ್ ಸರ್ವೇಸ್ ಕೆಲವು ಪ್ಲಾಟ್ಫಾರ್ಮ್ಗಳಲ್ಲಿ ಸರ್ವೇಗಳನ್ನು ಪೂರೈಸಿ ಹಣ ಅಥವಾ ಗಿಫ್ಟ್ ಕಾರ್ಡ್ ಪಡೆಯಬಹುದು. ಆರು. ಡೇಟಾ ಎಂಟ್ರಿ ಡೇಟಾ ಎಂಟ್ರಿ ಸರಳ ಡೇಟಾ ಎಂಟ್ರಿ ಕೆಲಸಗಳನ್ನು ಪೂರೈಸಿ ಕನಿಷ್ಠ ಸಮಯದಲ್ಲಿ ಹಣ ಗಳಿಸಬಹುದು. ಏಳು. ಕಲಾವಿಧಿಗಳ ಮಾರಾಟ ಸೆಲ್ಲಿಂಗ್ ಹ್ಯಾಂಡ್ಮೇಡ್ ಐಟಮ್ಸ್ ನೀವು ಪೈಂಟಿಂಗ್, ಆಭರಣ ಅಥವಾ ಹಸ್ತಶಿಲ್ಪದಲ್ಲಿ ಕೌಶಲ್ಯ ಹೊಂದಿದ್ದರೆ ಎಟ್ಸಿ ಅಥವಾ ಆಒಎನಲ್ಲಿ ಮಾರಾಟ ಮಾಡಬಹುದು. ಎಂಟು. ಸ್ಟಾಕ್ ಮಾರುಕಟ್ಟೆ ಕ್ರಿಪ್ಟೋಕರೆನ್ಸಿ ಸ್ಟಾಕ್ ಮಾರ್ಕೆಟ್ ಕ್ರಿಪ್ಟೋಕರೆನ್ಸಿ ಹೂಡಿಕೆ ಮಾಡುವ ಮೂಲಕ ಹಣವನ್ನು ಹೆಚ್ಚಿಸಬಹುದು. ಆದರೆ ಇದು ಅಪಾಯಕಾರಿಯಾಗಿದೆ, ತಿಳಿದ ನಂತರವೇ ಇವೆಲ್ಲಾ ಮಾಡಿ. ಒಂಬತ್ತು. Online content creator online content creator Instagram reels, Facebook ವಿಡಿಯೋಗಳು ಅಥವಾ ಪಾಡ್ಕಾಸ್ಟ್ ಮೂಲಕ ಡಿಜಿಟಲ್ ಕಂಟೆಂಟ್ ರಚಿಸಿ ಮತ್ತು ಸ್ಪಾನ್ಸರ್ಶಿಪ್ ಮೂಲಕ ಹಣ ಸಂಪಾದಿಸಿ. ಹತ್ತು. ಕೋರ್ಸ್ಗಳನ್ನು ರಚಿಸಿ ಮತ್ತು ಮಾರಾಟ ಮಾಡಿ. Create and sell courses ನಿಮ್ಮ ವಿಷಯ ಜ್ಞಾನವನ್ನು ಚಿಂತನಶೀಲವಾಗಿ ಪಾಠ ರೂಪದಲ್ಲಿ ರಚಿಸಿ, ಉಡಮಿ ಅಥವಾ ಕೊರ್ಸ್ರಾನಲ್ಲಿ ಮಾರಾಟ ಮಾಡಬಹುದು. ಈ ಕಾರ್ಯಗಳ ಪ್ರತಿಯೊಂದಕ್ಕೂ ಶ್ರಮ, ತಾಳ್ಮೆ ಮತ್ತು ಸಮರ್ಪಣೆ ಬೇಕಾಗುತ್ತದೆ. ನಿಮಗೆ ಸೂಕ್ತವಾದ ಮಾರ್ಗವನ್ನು ಆಯ್ಕೆ ಮಾಡಿ ಪ್ರಾರಂಭಿಸಬಹುದು.